ಆಟದ ಕಂಪನಿಯಾಗ ಥಿಯೇಟರ್ ಮಾಲಕ್ ಯಾರಿಗೂ ಕಂಡಿಲ್ಲ. ಈ ಆಟದ ಕಂಪನಿ ಥಿಯೇಟರ್ ನಡೆದ ಅವನ ಹೆಸರು ಮ್ಯಾಲ. ಆಟ ಮಾಡಾಕ ಬಂದೇ ವಾಸದ ಬಣ್ಣ ಹಚ್ಕೊಂಡ, ಆಟ ಮುಗಿದ ಮೇಲೆ ಹೋಗುದೈತಿ ಎಲ್ ಬಣ್ಣ ತೊಳ್ಕೊಂಡ. ಅವ್ ಹೇಳಿದಂಗ ನಾವು ನೀವು ಆಟ ಮಾಡುವುದಿಲ್ಲಿ, ಆಟ ಮುಗಿದ ಮೇಲೆ ಥಿಯೇಟರ್ ಬಿಟ್ಟ ಹೋಗುದು ಬರಿಗೆ.
ಉತ್ತರ ಕರ್ನಾಟಕ ಭಾಗದ ಆಶುಕವಿ, ನಿಸರ್ಗ ಕವಿ,
ಈಗ ಮಾಸ್ತರ್ಗಳು ಸಾಲಿ ಹುಡುಗರಿಗೆ ಕೈ ಮುಗದ, ಯಪ್ಪ ನೀ ಬರ್ಲಿಕ್ಕಂದ್ರೆ ನಮ್ಮ ಪಗಾರ ಕೊಡದ್ರಪ್ಪ ಬರ್ರಿ ಪೋ ಅಂತೇಳಿ ಕರೆದು ಬಂದೈತಿ.
ಜವಾರಿ ಕವಿ.
ನೋಡಿ ನೋಡಿ ಕಲ್ಕೋಬೇಕು, ಮಾಡಿ ತಿಳ್ಕೊಬೇಕು ಒಕ್ಕಲ್ತನ. ಅದೇನು ಹಾಳಾಗಬಾರ್ದು ಓದುವುದಲ್ಲ ಏನಲ್ಲ.
ಓದೋದಲ್ಲ, ಅಪ್ಪಟ ಹಳ್ಳಿ ಸೊಗಡಿನ ಕವಿ ಎಂದೇ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂತಹ
ಅವಾಗ ಎಲ್ಲಾರು ಒಂದಿಟ್ಟು ಹರಿದಿದ್ರೆ ನಮ್ಮ ಹಿರಿಯರು ಮಾತು ಹೇಳ್ತಿದ್ರು, ಹರಿದದ್ದು ಹಚ್ಚಬೇಕು, ತೆರೆದದ್ದು ಮುಚ್ಚಬೇಕಂತಿದ್ರು ನಮ್ಮ ಹಿರಿಯರು.
ಜವಾರಿ ಕಾಕ ಅವರ ಮನೆಗೆ ಇವತ್ತಿನ ದಿನ ಅವರನ್ನು ಭೇಟಿಯಾಗಲು ನಮ್ಮ ಬದುಕಿನ ಭಂಡಾರ ಚಾನಲ್ ತಂಡ ಇವತ್ತಿನ ದಿನ ನಾವು ಅವರ ಮನೆಗೆ ಬಂದಿದ್ದೇವೆ. ನಮ್ಮ ಉತ್ತರ ಕರ್ನಾಟಕ ಭಾಗದ, ಅದು ಬಾಗಲಕೋಟೆ ಜಿಲ್ಲೆಯಲ್ಲಿ ವಿಶೇಷವಾಗಿ ಹೇಳ್ಬೇಕಂದ್ರೆ, ಒಬ್ಬರು IAS ಪದವಿಯನ್ನು ಪಡೆದು ತಮ್ಮ ವೃತ್ತಿ ಜೀವನದಲ್ಲಿ ದಕ್ಷತೆಯನ್ನು ಮೆರೆದು ಸಾಕಷ್ಟು ಇಡೀ ರಾಜ್ಯದ ತುಂಬೆಲ್ಲ ಹೆಸರು ವಾಸಿಯಾಗಿರ್ತಕ್ಕಂಥ ಶಂಕರ್ ಬಿದ್ರಿಯವರು ಕೂಡ ಬಾಗಲಕೋಟೆ ಜಿಲ್ಲೆಯವರೇ. ಶಾಲೆಯನ್ನೇ ಕಲಿಯದ ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಹೆಸರುವಾಸಿಯಾಗಿ ಕವನಗಳನ್ನು, ಕೃತಿಗಳನ್ನು ರಚನೆ ಮಾಡಿರ್ತಕ್ಕಂತಹ ಇನ್ನೊಂದು ಕಡೆ ಸಿದ್ದಪ್ಪ ಬಿದ್ರಿಯವರು ಕೂಡ ನಮ್ಮ ಬಾಗಲಕೋಟೆ ಜಿಲ್ಲೆಯದವರೇ. ವಿಶೇಷವಾಗಿ ನಮಗೆ ಈ ವ್ಯಕ್ತಿಗಳು ಆದರ್ಶವಾಗಿದ್ದಾರೆ. ಇವತ್ತಿನ ದಿನ ಜವಾರಿ ಕಾಕ, ನಮ್ಮ ಸಿದ್ದಪ್ಪ ಕಾಕ ಬಿದ್ರಿಯವರು ನಮ್ಮ ಜೊತೆ ಅದಾರ. ಕಾಕಾರ, ನಮ್ಮ ಬದುಕಿನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ನಮ್ಮ ಚಾನಲ್ ಪರವಾಗಿ, ನಮ್ಮ ವೀಕ್ಷಕರ ಪರವಾಗಿ ತಮ್ಮ ಸ್ವಾಗತವನ್ನು ಕೋರ್ತೇನೆ ಕಾಕಾರ. ಕಾಕಾರ, ನೀವು ನಾನು ಕೇಳ್ಪಟ್ಟ ಹಾಗೆ ಶಾಲೆಯನ್ನು ಕಲ್ತಿಲ್ಲ ಅಂತೇಳಿ ನಾನು ಕೇಳೀನಿ. ಮತ್ತು ಈಗ ನೀವು ಸಾಕಷ್ಟು ನಿಮ್ಮ ಏನು ಸಾಹಿತ್ಯ ನೋಡೀವಿ, ಕೇಳೀವಿ, ಯಾವ ಥರ ನಿಮ್ಗೆ ಈ ಸಾಹಿತ್ಯ ಒಳಗೆ ಆಸಕ್ತಿ ಬಂತು ಏನು ಅನ್ನೋದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಆಯ್ತು ನಮ್ಮ ಚಾನಲ್ ಮುಖಾಂತರ ಹೇಳಿ ಅಂತ ಕೇಳ್ತೀನಿ.
ಏನಿಲ್ಲ, ನಾನು ಮೊದಲ ಸಾಲಿಗೆ ನಾನು ಹೋಗಿಲ್ಲ. ಒಂದು ಒಂದನೇ ತೆಕ್ಕ ಹೊಕ್ಕಿದ್ದೆ.
ಹಾಂ ಹಾಂ
ಹೋಗುವಾಗ ಸಾಲಿಗೆ ಒಂದು 2-3 ತಿಂಗಳೇನೋ 5-6 ತಿಂಗಳು ಹೊಂಟಿದ್ದೆ ಸಾಲಿಗೆ.
ಹಾಂ
ಹೋದಾಗ ನಾ ಸಾಲಿಗೆ ಹೋಗಿದ್ನಿ, ಒಂದು ಹುಡುಗ ಸಾಲಾಗ ಸಾಲಿ ಬಿಟ್ಟಿದ್ದ. ಮಾಸ್ತರ್ ಆ ಹುಡುಗನ್ನ ಬಡ್ದ.
ಹಾಂ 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 ಹಾಂ
ಆ ಹುಡುಗನ್ನ ಏನು ಬಡ್ದ ಹಿಂಗೆ ಚಕ್ಕ ಕಟ್ಟಿ ಗೂಟಕ್ಕೆ ಹಾಕಿದ.
ಹೌದು. ಹಾಂ,
ಅದನ್ನ ನೋಡಿ ಪಾಟಿ ಚೀಲ ಬಗಲಾಗಿ ಇಟ್ಕೊಂಡು ಮನೆ ಹೊಲ ಕಡೆ ಹೋಗಿಬಿಟ್ವಿ.
ನೀವು
ಆವಾಗಿಂದ ನನಗೆ ಆ ಸಾಲಿ ಕಡೆ ನಮ್ಮ ಮನ್ಯಾಗ ನಮ್ಮ ಅಪ್ಪ ಹೋಗಂದ್ರು, ನಮ್ಮವ್ವ ಹೋಗಂದ್ರು, ನನಗೆಲ್ಲರೂ ಹೋಗಂದ್ರು.
ಹಾಂ
ಆದ್ರೆ ನಾ ಸಾಲಿಗೆ ಒಲ್ಲೆ, ನಾ ದನಕ್ಕೆ ಹೊಕ್ಕಿನಿ, ನಾ ಆಡಿಗೆ ಹೊಕ್ಕಿನಿ, ಕುರಿಗೆ ಹೊಕ್ಕಿನಿ, ಇಂಥದ್ದು ಬಾಳ್ಕೊಳವಾದ್ನಿ.
ಹಾಂ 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 ಶಾಲಿಗೆ ಹೋಗಲಿಲ್ಲ.
ಖರೆ ನಾ ಸಾಲಿಗೆ ಹೋಗಲಿಲ್ಲ
ನೀವು ಬಾಲ್ಯದೊಳಗೆ ಬಾಲ್ಯ.
ಬಾಲ್ಯದೊಳಗೆ.
ಹಾಂ ಹಾಂ
ಆಮೇಲೆ ಒಂದೇನಾದ್ರೂ ಅವಾಗ ಮಾಸ್ತರ್ಗಳು ಬಡೋದು ಬೇವುದು ಶಿಕ್ಷಣ ಗಮ್ ಗಮ್ ಅಂತ ಇರ್ತದ.
ಚಡಿ ಚಮ್ ಚಮ್ ವಿದ್ಯಾ ಗಮ್ ಗಮ್ ಅಂತ ಹೇಳ್ತಾರೆ. ಹಾಂ ಹಾಂ ಹಾಂ
ಈಗ ಅದೇನೂ ಇಲ್ಲ ಇಲ್ಲ.
ಹಾಂ ಹಾಂ
ಈಗ ಮಾಸ್ತರ್ಗಳು ಸಾಲಿ ಹುಡುಗರಿಗೆ ಕೈ ಮುಗದ, ಯಪ್ಪ ನೀ ಬರ್ಲಿಕ್ಕಂದ್ರೆ ನಮ್ಮ ಪಗಾರ ಕೊಡೋದಿಲ್ಲ ಪೋ, ಬರ್ರಿ ಪೋ ಅಂತೇಳಿ ಕರೆದು ಬಂದೈತಿ. ನನಗೆ ಸಿನಿಮಾದ ಹಾಡ ಕೇಳೋದು, ನಾಟಕದ ಅವಾಗ ನಮ್ಮಲ್ಲಿ ಹಳ್ಳಿಗಳಾಗ ನಾಟಕ ಮಾಡ್ತಿದ್ರು, ನಾಟಕದ ಹಾಡುಗಳು.
ಹಾಂ ಹಾಂ
ಅವಾಗ ಈ ಗೀಗಿ ಪದ, ಚೌಡ್ಕಿ ಪದ ಇವನ್ನೆಲ್ಲ ನಾವು ಸಣ್ಣವರಿದ್ದಾಗ ಹಚ್ತಿದ್ರು ಹಳ್ಳಿಗಳಾಗ.
ಹಳ್ಳಿಗಳಲ್ಲಿ.
ಹಬ್ಬ ಹುಣ್ಣಿಮೆಗೆ, ಜಾತ್ರೆಗೆ ಎಲ್ಲರೂ ಅವನ್ನ ಕರೆಸ್ ಮಾಡ್ತಿದ್ರು.
ಹಾಂ, ಪ್ರತಿಯೊಂದು ಎಲ್ಲ ಕಾರ್ಯಕ್ರಮದ. ಹಾಂ, ನಾಟಕ
ಮತ್ತು ಊರುಗಳಾಗ ಜಾತ್ರೆ ನಾಟಕ ಮಾಡ್ತಿದ್ರು, ಅವ್ನು ನೋಡ್ತಿದ್ದೆವು. ಅದ್ರಾಗ ಹಾಡುಗಳು ಇರ್ತಿದ್ವು, ಹಾಡುಗಳು ಭಾಳ ಚಂದ ಇರ್ತಿದ್ವು.
ಹಾಡು
ಈಗಿನ ಹಂಗೆ ಹಾಡುಗಳಲ್ಲ, ಅವಾಗ ಹಾಡುಗಳು ಭಾಳ ಚಂದ ಇರ್ತಿದ್ವು.
ಈಗಿನಂಗೆ. ಹಾಂ ಹಾಂ ಪ್ರತಿಯೊಂದು ಸಂದೇಶವನ್ನು ನೀಡುವಂತಹ.
ಸಮಾಜಕ್ಕೆ ಸಂದೇಶ ಅನ್ನೋದಿರ್ತ.
ಹಾಂ
ಈ ನೋಟಿನ ಆಟ ಬಲುಮಾಟ, ಒಂದು ಎರಡಿನ ಸರನೋಟ, ಇದರಿಂದಲೇ ಜನರ ಹೊಡೆದಾಟ, ಇದರಿಂದಲೇ ಜನರ ಬಡದಾಟ, ಹೆಚ್ಚಿಗೆ ಇದ್ದರು ಬಲುಕಾಟ, ಶಿವನೇ ಬಲ್ಲನು ಈ ಆಟ ಅಂತೇಳಿ ಇದೊಂದು ನಾಟಕದಾಗ ಹಾಡ ಹಾಡ್ತಿದ್ರು. ಹಾಡ ನಾವು ದನಕ್ಕೆ ಹೋಗೋರು ಆ ಹಾಡ ಕೇಳ್ತಿದ್ದೀವಿ, ಹಾಡ ಕೇಳ್ತಿದ್ದೀವಿ, ನಾಟಕ ನೋಡ್ತಿದ್ದೀವಿ.
ಹಾಡಕ್ಕೆ. ಮತ್ತು ಈಗ ನಿಮ್ಗೆ ಬರ್ಬರ್ತಾ ಈ ಶಬ್ದಗಳ ಸಂಗ್ರಹ ಆಗಿರ್ಬೋದು, ಯಾವ ಥರ ನಿಮ್ಮ ತಲೆಯಾಗ ಮೂಡುತ್ತೆ?
ಶಬ್ದಗಳ ಸಂಗ್ರಹ ಅಂದ್ರೆ ಈ ಶಬ್ದಗಳಂದ್ರೆ ನಮ್ಮ ಹಳ್ಳಿಗಾಡಿನ ನಮ್ಮ ಮುದುಕ್ಯಾರು, ನಮ್ಮ ಮುದುಕರು ಹಂತಿ ಪದ ಹಾಡೋದು, ಅದು ನೋಡು,
ಹಾಂ, ಹಳ್ಳಿಗಣ್ಣ. ಹಾಂ ಹಾಂ ಅಂತಿ ಪದ ಪ್ರತಿಯೊಂದು ಸುಗ್ಗಿ ಕಾರ್ಯಕ್ರಮ.
ಸುಗ್ಗಿ ಕಾಲಕ್ಕೆ ಹಾಡೋದು, ಹಾಡುಗಳು.
ಹಾಂ ಹಾಂ.
ಸಂಗಮಕ್ಕೆ ಹೋಗಾಕ ಸಂಗಾಟ ಮಗಬೇಕು, ತಂಬಿ ಹಿಡಿಯಾಕ ಸೊಸಿಬೇಕು, ತಂಬಿ ಹಿಡಿಯಾಕ ಸೊಸಿಬೇಕ ಕೂಡಲದ ಸಂಗಮಕ್ಕೆ ಹೋಗಿ ಬರಬೇಕು. ಗುಂಡ್ಗಡಬ ಮಾಡ್ಕೊಂಡ ಗುಂಡ್ಯಾನ ಮ್ಯಾಗ ಹೇರ್ಕೊಂಡ ಪರ್ವತಕ್ಕೆ ಹೋಗಿ ಬರೋಣ, ಪರ್ವತಕ್ಕೆ ಹೋಗಿ ಬರೋಣ ನನ್ನ ಗಂಡ ಕೂಡಿಯುಂಡ ಬ್ಯಾರಿ ಮಣಗೋಣ. ಎಷ್ಟು ಇದು ಐತೋಡು. ಪರ್ವತಕ್ಕೆ ಗುಂಡ್ಗಡಬ ಮಾಡ್ಕೊಂಡು ಹೋಗೋಣ, ಆ ಗುಂಡ್ಯಾನ ಮ್ಯಾಗ ಹೇರ್ಕೊಂಡು ಎತ್ತಿನ ಮ್ಯಾಗ ಕಂಟ್ಲಿ ಮ್ಯಾಗ ಹೇರ್ಕೊಂಡು ಹೋಗೋಣ, ಅಲ್ಲಿ ಇಬ್ರು ಕೂಡಿ ಉಣ್ಣೋಣ, ಬ್ಯಾರಿ ಮಕ್ಕಳು.
ಇನ್ನೊಂದು ರೀ ಕಾಕ, ಈಗ ಸಾಕಷ್ಟು ಮೊದಲ ಕಾರ್ಯಕ್ರಮ ನಡೀತಿದ್ದು ಹಳ್ಳಿ ಒಳಗತಿ. ಒಂದು ಮದುವೆ ಆದ್ರೆ, ಒಂದು ಜಾತ್ರೆ ಆದ್ರೆ, ಪ್ರತಿಯೊಂದು ಕಾರ್ಯಕ್ರಮದಾಗ ಈಗ ಮದುವೆ ಆದ್ರೂ ಅಲ್ಲಿ ಸೋಬಾನ ಪದ ಹಾಡ್ತಿದ್ರು, ಒಂದು ಬೀಸು ಕಲ್ಲಿನ ಪದ, ಒಂದು ಸುಗ್ಗಿ ಆದ್ರೆ ಹಂತಿ ಪದ, ಅದು ಎಲ್ಲನೂ ಮಾಡ್ತಿದ್ರು. ಅದರಲ್ಲಿ ಏನಾರ ಒಂದು ಸಂದೇಶ ಇರುತ್ತೆ, ಒಂದು ಇದು ಇರ್ತಿತ್ತು. ಈಗ ಅವೆಲ್ಲ ಮರೆಯಾಗಿರ್ತಾವೆ ಯಾಕೆ?
ಇಲ್ಲ, ಅವಾಗ ಹೆಂಗಂದ್ರೆ ನೀವು ಭಾಳ ಚಂದ ಕೇಳಿದ್ರಲ್ಲ. ಅವಾಗ ನಮ್ಮ ಹಿರಿಯರು ದಾರಿ ನಡೆದ ಊರು ಮುಟ್ಟ್ಯಾರ, ದುಡ್ದ ಹೊಟ್ಟೆ ತುಂಬಿಕೊಂಡಾರ. ಅವಾಗ ಲಗ್ನಕ್ಕೆ ಹೋಗ್ಬೇಕಾದ್ರೂ ಹೆಂಗಂದ್ರೆ, ಲಗ್ನಕ್ಕೆ ಹೋಗ್ಬೇಕಾದ್ರೆ ಎತ್ತಿನ ಬಂಡ್ಯಾಗ ಲಗ್ನಕ್ಕೆ ಹೋಗ್ತಿದ್ವಿ.
ಎತ್ತಿನ ಬಂಡಿ.
ಆ ಲಗ್ನಕ್ಕೆ ಹೋಗ್ಬೇಕಾದ್ರೆ ಆ ಊರು ಹಿರಿಯರು ಏನು ಮಾಡ್ತಿದ್ರು, ಈ ಊರು ಹಿರಿಯರು ಮುಂದೆ ನಮ್ಮ ಮಗಳ ನಮ್ಮೂರು ಹೆಣ್ಣು ಮಗಳು ನಾವು ಆ ಊರಿಗೆ ಕೊಟ್ಟೆವನು ಒಮ್ಮತದಿಂದ ಎಲ್ಲರೂ ಕೂಡಿ ಆ ಊರಿಗೆ ಲಗ್ನಕ್ಕೆ ಹೋಗ್ತಿದ್ರು.
ಲಗ್ನಕ್ಕೆ ಹೋಗ್ತಿದ್ರು ಎತ್ತಿನ ಬಂಡಿ ಹೊಡ್ಕೊಂಡು.
ಎತ್ತಿನ ಬಂಡಿ ಹುಡ್ಕೊಂಡು. ಹೆಂಗಂದ್ರೆ, ಯಾಕೋ ನನಗೆ ಯಾಕೆ ನಮ್ಮ ಮನೆಗೆ ಎತ್ತ ಬಂಡಿ ಇದ್ದಿಲ್ಲ, ನಾನು ಬರ್ತೇವೆ, ನಾವು ಬರ್ತೇವಲ್ಲ ಅಂತೇಳಿ ಗಂಡ ಹೆಂಡತಿ ಮಕ್ಕಳು ಆ ಗಾಡಿ ಒಳಗೆ ಮುಂದೆ ಕುತ್ಕೊಂಡು ಹೋಗ್ತಿದ್ರು.
ನಾನು ಬರ್ತೀನಿ.
ನಮ್ಮ ಮಗಳ ಲಗ್ನ ಏನು ಅನ್ನುವಂಗೆ ಅವಾಗ ಆ ಬಾಂಧವ್ಯ ಇತ್ತು. ಆ ಊರಾಗ ಲಗ್ನ ಮಾಡ್ಬೇಕಾದ್ರೆ ಆ ಗಂಡ ಹಡದವ್ರ ಮನೆ ಊರಾಗ ಮಾಡ್ಬೇಕಾದ್ರೆ ನಮ್ಮೂರು ಹುಡುಗ ನಮ್ಮ ಮಗ ಅಂತೇಳಿ ಅವ್ರು ಮಾಡ್ತಿದ್ರು ಲಗ್ನ. ಅವಾಗ ಲಗ್ನ ಅಲ್ಲಿ ಮಾಡೋ ಬಂದ ಇಲ್ಲಿ ಒಟ್ಟರು ಒಗ್ಗಟ್ಟಿನಿಂದ ಆ ಲಗ್ನಕ್ಕೆ ಹೋಗ್ತಿದ್ರು. ಅಲ್ಲಿ ಲಗ್ನ ಮಾಡೋ ಬಂದ ಆ ಊರನ ಹಿರಿಯರು ದನಕಾರಿಗೆ ಎತ್ತ ಬಂಡಿ ಹೋದ್ರೆ ಆ ಮುದುಕರು ಕಟ್ಟಿ ಕೂತ ಆ ಎತ್ತಿಗೆ ಹೊತ್ತು ಹಾಕ್ಸೋದು, ಕಣಿಕೆ ಹಾಕ್ಸೋದು, ನೀರು ಕುಡಿಸೋದು ಅವ್ರು ಮಾಡ್ತಿದ್ರು. ಯುವಕರು ಅವಕ್ಕೆಲ್ಲ ಕಣಿಕೆ ಹಾಕೋದು, ನೀರು ತರೋದು, ಹಂದ್ರ ಅಡುಗೆ ಮಾಡೋದು. ಅವಾಗೆಲ್ಲ ಈಗ ಪಗಾರ ಕೊಟ್ಟು ಮಾಡಿಸ್ತಾರೆ, ಅವಾಗಿಲ್ಲ.
ಹಾಂ ಹಾಂ, ಎಲ್ಲರೂ ಸೇರಿ ಒಗ್ಗಟ್ಟಿನಾಗ ಒಬ್ರಿಗೊಬ್ರು ಆಸರೆ ಆಗಿ.
ಆ ಊರಾನವ್ರೆಲ್ಲರೂ ಆ ಮನೆಯವ್ರ ಆಸರೆ ಮನೆಗೊಬ್ಬೊಬ್ಬರು ಸೇರಿ ಆ ಅಡುಗೆ ಮಾಡ್ತಾರೆ. ಅಡುಗೆ ಮಾಡೋದು ಆ ಊರನವ್ರೆಲ್ಲರೂ ಕೂಡ ಅಲ್ಲಿ ಅಡುಗೆ ಮಾಡೋದು, ಈ ಊರನವ್ರು ಕೂಡ ಎಲ್ಲ ಹೋಗೋದು. ಮತ್ತು ಇವರು ಹಂಗೆ ಉಣ್ತಿದ್ದಿಲ್ಲ, ಅಲ್ಲಿ ಹೋಗಿ ಹಾಡುವುದು, ಇದ್ರಗೊಣ್ಣೋದು, ಅಗಸ್ಯಾಗ ಇದ್ರಗೊಳ್ಳೋದು, ಆ ಹಾವು ಅವ್ರ ಮ್ಯಾಗ ಇವ್ರು ಹಾಡೋದು, ಇವ್ರ ಮ್ಯಾಗ ಅವ್ರು ಹಾಡೋದು, ಹಾಡಿ ಊಟ ಮಾಡೋ.
ಎದ್ರ ಹಾಂ ಹಾಂ,
ಮುಂಜಾನೆ ಚಾನೋ ನ್ಯಾರಿನೋ. ಅವಾಗ ಈಗ ಉಪ್ಪಿಟ್ಟ ಚಾ ಅಂತಾರೆ, ಅವಾಗ ಏನಿಲ್ಲ. ನ್ಯಾರಿ ಊಟ ಅಂದ್ರೆ ರೊಟ್ಟಿ, ಬಾಣ, ಉಳ್ಳಾಗಡ್ಡಿ, ಬಳ್ಳ, ಅಗಸಿ ಹಿಂಡಿ,
ಜವಾರಿ ಊಟ, ಜವಾರಿ
ಜವಾರಿ ಹೊಟ್ಟೆ ಹಿಂಡಿ, ಅಗಸಿ ಹಿಂಡಿ ಮತ್ತು ಗುರೆಳ್ಳು ಹಿಂಡಿ, ಇವನ್ನೆಲ್ಲ ಹಿಂಡಿಗಳು ಊಟಕ್ಕೆ ಹಾಕ್ತಿದ್ರು.
ಊಟಕ್ಕೆ
ಆ ತೃಪ್ತಿ ಊಟ ಎಂಥದಂದ್ರೆ ಇವತ್ತಿಗೂ ಆ ಊಟ ನೆನಪು ಮಾಡಿದ್ರೆ ಬಾಯಾಗ ನೀರು ಬರ್ತದೆ.
ಬಾಯಾಗ.
ಆ ಲಗ್ನದಾಗಿನ ಊಟದ ಅವನು ರೊಟ್ಟಿ ಲೆಕ್ಕಿಲ್ಲ, ರೊಟ್ಟಿ ತಿಂತಿದ್ದೀವಿ ಅವಾಗ. ಆವಾಗ ಆ ಒಂದು ಈಗ ಬರೀ ಉಪ್ಪಿಟ್ಟ ಒಂದು ಶಿರಾ ಮಾಡ್ತಾವು, ತಿಂದ್ರೆ ತಿಂದು ತಿನ್ಲಿಕ್ಕೆ ಬಿಟ್ಟ ಈಗೆಲ್ಲ ಪಗಾರ ಅವ ಆ ಮಾಡ್ತಿದ್ರು. ಮಾಡಿದ್ರೆ ಆ ಗಂಡು ಹುಡುಗರು ಆ ಊರಾಗ ಅಗಸಿಯಾಗ ಗುಂಡಿರ್ತಿದ್ದು. ಈ ಹೋದವರೆಲ್ಲ ಗುಂಡಾಣಿಗೆ ಬೇಕು, ಅಲ್ಲಿ ಆ ಗುಂಡಾಣಿಗೆ ಬೇಕು.
ಹಾಂ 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 ಹಾಂ,
ಮತ್ತು ಗಾಡಿ ಪಾಡಿ ಬಿಚ್ಚಿ ಎಲ್ಲರೂ ಕುಂಬಿ ಮ್ಯಾಗ ಗಿಡದಾಗ ಇಡ್ರು ಗಾಲಿ ಬಿಚ್ಚಿ ಗಾಡಿ, ಮತ್ತು ಆ ಗಾಡಿ ಇವ್ರು ತಗೊಂಡು ಊಟ ಮಾಡ್ಬೇಕು, ಇಲ್ಲಿಗಂದು ದಂಡ ಕೊಡ್ಬೇಕು.
ಬಂಡೆ ದಂಡ ಕೊಡು.
ದುಡಿಲಾರ್ದ ಊಟ ಇಲ್ಲ, ನಡಿಲಾರ್ದ ಊರಿಲ್ಲ.
ಹಾಂ
ಅವಾಗ ಒಂದು ಅಂಥ ಪದ್ಧತಿ ಇತ್ತು. ಅವಾಗೆಲ್ಲ ಬಾಂಧವ್ಯದಿಂದ ಮಾಡ್ತಿದ್ರು. ಮತ್ತು ಲಕ್ಕಿ ಕಾಳು ಹತ್ತು ಜಗಳಾಡ್ರಿ ಲಗ್ನ ಮಾಡ್ರೆ, ಲಗ್ನ ಏನು ಜಗಳ ಏನು ಇನ್ನೇನು ಮುಗ್ದತ್ತೆ, ಜಗಳ ಹತ್ತಿದ ಇನ್ನೇನು ಊಟ ಐತಿಲ್ಲ ನಂಗೆ.
ಹಾಂ,
ಮತ್ತು ನಾಲ್ಕು ಮಂದಿ ಬುದ್ಧಿ ಬಲ್ಲ ಹಿರಿಯರು ಬಂದು ಅದನ್ನು ಸಮಾಧಾನ ಮಾಡಿ ಮತ್ತೆ ಒಟ್ಟರು ಕೂಡಿ ಊಟ ಮಾಡಿ ಅವಾಗ ಏನು ಕೊಡೋದು ತಗೊಳ್ಳೋದು, ಕೊಡಪಾನ ಕೊಡೋ ಮುಂದೆ ಆ ಏನು ಅಗದಿ ಸೆಡಗರ್ಲಿ ಹೋಗಿ ಅವು ಕೊಡಪಾನ ಕೊಡೋದು, ಅವ್ರಿಗೆ ಇದು ಮಾಡೋದು, ಆಯರಿ ಮಾಡೋದು, ಅವನ್ನೆಲ್ಲ ಮುಗಿಸಿ ಬರೋ ಮುಂದೆ ಎಲ್ಲರೂ ಪ್ರೀತಿಲಿಂದ ಕೈ ಕೈ ಹಿಡಿದು ಆ ಊರು ಹಿರಿಯರು ಈ ಊರು ಹಿರಿಯರು ಏನು ನಾವು ಬರ್ತೇವ್ರಿ ಬರ್ತೇವ್ರಿ ಅಟ್ಟು ಚಂದಾಗಿ ಬಾಂಧವ್ಯ, ಆ ಬಾಂಧವ್ಯದಿಂದ ಬರ್ತಿದ್ರು, ಬಾಂಧವ್ಯದಿಂದ ಹೊಕ್ಕಿದ್ರು.
ಬಾಂಧವ್ಯದಿಂದ.
ಮತ್ತು ಅವಾಗ ಲಗ್ನ ಮಾಡೋದು ಹೆಂಗಂದ್ರೆ ಸಾವಿರ ಸುಳ್ಳು ಹೇಳಿ ಒಂದು ಲಗ್ನ ಮಾಡತ್ತೆ ಹೇಳ್ಯಾರ.
ಹಾಂ,
ಸಾವಿರ ಸುಳ್ಳು ಹೇಳಿ ಒಂದು ಲಗ್ನ ಮಾಡ್ತಿದ್ರು ಅವಾಗ. ಹೆಂಗಂದ್ರೆ ಹುಡುಗರು ಏನಾದ್ರು ಬಡ್ತಂದ್ರೆ ಅನುಕೂಲ ಐತಂತ ಮಾಡ್ತಿದ್ರು, ಏನೇನೋ ಹೇಳಿ ಮುಚ್ಚಿ ಲಗ್ನ ಮಾಡ್ತಿದ್ರು.
ಲಗ್ನ
ಹುಡುಗಿ ಏನರ ಒಂದಿಟ್ಟು ಎಡವಟ್ಟಿದ್ರು, ಏ ಹುಡುಗಿ ಭಾಳ ಚಲೋ ಮನುಷ್ಯ ಅಂತೇಳಿ ಮಾಡ್ತಿದ್ರು. ಹುಡುಗ ಯಾರು ಮುಟ್ಟಿರ್ತಾರ, ಏ ಹುಡುಗ ಚಲೋ ಅಂತೇಳಿ ಅದನ್ನು ಮುಚ್ಚಿ ಮಾಡ್ತಿದ್ರು. ಎಲ್ಲರೂ ತಮ್ಮ ತಮ್ಮ ಊರ್ದ ಇದ್ರು ಮರ್ಯಾದೆ, ತಮ್ಮೂರು ಮರ್ಯಾದೆ ಮುಚ್ಕೊಂಡು ಹೆಣ್ಣು ಹುಡುಗಿ ನಮ್ಮ ಹುಡುಗಿ ಅಂತ ಅದಲ್ಲ ಅವ್ರು ಹಚ್ತಿದ್ರು.
ಹಚ್ಕೋತಿದ್ರು, ಮರ್ಯಾದೆ
ಗಂಡು ಹುಡುಗ ನಮ್ಮ ಆ ಗಂಡು ಹುಡುಗನು ಅಟ್ಟ ಹಲ್ಕಟ್ಟ, ಹೆಣ್ಮಗಳು ಅಟ್ಟ ಬೇರೆ ಇರ್ತಿದ್ರು. ಹಂಗಾರ ಮಾಡಿ ಲಗ್ನ ಮಾಡಿ ಸಾದ್ ಮಾಡಿ ಬಾಳೆ ಕಚ್ತಿದ್ರು, ಬಾಳೆ ಕಚ್ತಿದ್ರು.
ಮುಂದೆ
ಈಗ ಆ ಬಾಳೆದವ್ರಿಲ್ಲ, ಈಗ ಆ ಬಾಳೆ ಕಚ್ಚವ್ರಿಲ್ಲ. ಇದನ್ನು ಸುದ್ದಿ ಮಾಡಿ ಬಡವ್ರನ್ನ ಬಡವ್ರ ಬಾಳೆ ಮೆಟ್ಟಿ ಮಾಡೋರಿಲ್ಲ. ಈ ಒಟ್ಟು ಕಾಲು ಅವಾಗ ಎಲ್ಲಾರು ಒಂದಿಟ್ಟು ಹರಿದಿದ್ರೆ ನಮ್ಮ ಹಿರಿಯರು ಮಾತು ಹೇಳ್ತಿದ್ರು, ಹರಿದದ್ದು ಹಚ್ಚಬೇಕು, ತೆರೆದದ್ದು ಮುಚ್ಚಬೇಕಂತಿದ್ರು ನಮ್ಮ ಹಿರಿಯರು.
ಇದೆ
ಹರಿದದ್ದು ಹಚ್ಚಬೇಕು, ತೆರೆದದ್ದು ಮುಚ್ಚಬೇಕಂದ್ರೆ, ಹರಿದದ್ದು ಅಂದ್ರೆ ಗಂಡ ಹೆಂಡತಿ ಜಗಳ ಬಂದು ಹರ್ತಿರ್ತಾರೆ, ಆ ಊರು ಹಿರಿಯ ಬಂದು ಅದನ್ನು ಮುಗಿಸೋದು.
ಮುಚ್ಚಬೇಕು,
ತೆರೆದಿತ್ತಂದ್ರೆ ಏನರ ಮಾನ ಮರ್ಯಾದೆ ಎಲ್ಲಾರ ಒಂದು ಏನರ ತೆರೆದಿರ್ತಾರೆ, ಅದನ್ನ ಎಲ್ಲರೂ ಕುಡಿಬೇಕು. ಏ ಅದೇನು ಯಾರ ಮನ್ಯಾಗ ಇರ್ಲಾರ್ದು
ಮುಚ್ಚಬೇಕು. ಮತ್ತು ಈಗಿನ ವಾತಾವರಣ ಏನೈತಿ ನೀವು ನೋಡಿದಂಗೆ, ನೀವು ಕಂಡಂಗೆ?
ಸಾಂಗ್. ಈಗಿನ ವಾತಾವರಣದಾಗ ಬರೀ ಲಗ್ನ ಆಗೋದು ಕಂಪ್ಲೇಂಟ್ ಕೊಟ್ಟು ನಿಂದ್ರಸಾಕತ್ಯಾರ. ಲಗ್ನ ಆಗೋದು ಬಡವ್ರ ಮಕ್ಕಳು ಲಗ್ನ ಆಗೋದು ನಿಂದ್ರಸಾಕತ್ಯಾರ. ಮತ್ತು ಎಂಥ ಹಲಕಟ್ಟು ಬತ್ತು ಜನ ಅಂದ್ರೆ ಭಾಳ ಕೆಟ್ಟದ್ದು ಬಂದೈತಿ. ಮತ್ತು ಇವರೆಲ್ಲ ಸಾಲಿ ಕಲ್ತವ್ರು ಸುಧಾರಣೆ ಆಗ್ಬೇಕು ಅಂತ ಇತ್ತು. ಏನು ಏನು ಈ ಸಾಲಿ ಕಲ್ತಿಂದ ಭಾಳ ಕೆಟ್ಟೋಗೈತಿ. ಸಾಲಿ ಕಲ್ತವ್ರಿಂದ ನಮ್ಮ ಸಮಾಜ ಕೆಡ್ತಿ, ನಮ್ಮ ಊರು ಕೆಟ್ಟು. ನಮ್ಮ ಅವಾಗ ಕಲೀಲಾರ್ದವ್ರಿಂದ ನಮ್ಮ ಊರು ಎಷ್ಟು ಮಾನ ಮರ್ಯಾದೆ ತುಂಬಿ ತುಳುಕ್ತಿತ್ತು.
ಖರೆ.
ಈಗ ಕಲ್ತವ್ರಿಂದ ನಮ್ಮ ಊರು ಮಾನ ಮರ್ಯಾದೆ ಹರಾಜಾಗ್ಬಿಟ್ಟೈತಿ.
ತಂದೆ ತಾಯಿಗಳು ಮಕ್ಕಳಿಗೆ ಸಂಸ್ಕಾರ ನೀಡಲಿಲ್ಲ ಅಂದ್ರೆ, ತಂದೆ ತಾಯಿಗಳು ಮಕ್ಕಳಿಗೆ ಸಂಸ್ಕಾರ ನೀಡಲಿಲ್ಲ ಅಂದ್ರೆ ಮುಂದೊಂದು ದಿನ ಆ ಮಕ್ಕಳು ಅವರ ಅಂತಿಮ ಸಂಸ್ಕಾರಕ್ಕೆ ಬರುವಂಥ ಪರಿಸ್ಥಿತಿ ಬರ್ತಾ ಇದೆ.
ಹ್ಞೂ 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 ಹ್ಞೂ, ಇಲ್ಲ, ಅಂದ್ರೆ ತಂದೆ ತಾಯಿದು ಏನಪ್ಪ ಅಂದ್ರೆ ಮಕ್ಕಳನ್ನ ಜಾಕಿ ಮಾಡೋದು, ಅವ್ರನ್ನ ದೊಡ್ಡವ್ರು ಮಾಡೋದು. ಈಗ ಬದುಕಿನಾಗ ಈಗ ಎಲ್ಲರೂ ಕುದುರೆ ಅವಸರ ಕುದುರೆ ಬೆನ್ನು ಹತ್ತೈತಿ. ಮುಂಜಾನೆ ಎದ್ದು ಅವು ಚಂಚಾಗ ದುಡಿಯಾಕೆ ಹೋಗೋದು, ಇವು ಸಾಲಿಗೆ ಓಡೋದು, ಯಾವ ಕೂಡೋಲ್ಲ. ಸಂಸ್ಕಾರ ಅಂದ್ರೇನು? ತಾಯಿ ಮಕ್ಕಳು ಪ್ರೀತಿಲಿಂದ ಕೂತು ಮಾತಾಡೋದು ಕಾತಾಡೋದು ಇಲ್ಲ ಇಲ್ಲ. ಅವು ಚಂಚಕ ಸಾಲಿಗೆ ಓಡ್ತಾವು, ಇವು ಚಂಚಕ ದುಡಿಯಾಕೆ ಓಡ್ತಾವು, ಅವು ಚಂಚಕ TV ನೋಡ್ತಾವು, ಇವು ಚಂಚಕ ಕೊಡ್ಕೊಂಡು ಬಾಳೆ ಮಾಡ್ತಾವು. ಇಟ್ಟ ಯಾರು ಕೂಡಲ್ರು ಮಾಡಲ್ರು. ಸಂಸ್ಕಾರ ಯಾರು ನಮಗೆ ಸಂಸ್ಕಾರ ಹೇಳಬೇಕಿತ್ತು ಅವ್ರಿಗೆ ಸಂಸ್ಕಾರ ಬರ್ಲಂಗಾಗಿದೆ, ಅವ್ರಿಗೆ ಸಂಸ್ಕಾರ ಬರ್ಲಂಗಾಗಿದೆ.
ಬಿಡುವಿಲ್ಲದ ಜೀವನ, ಟೈಮ ಸಿಗವಲ್ರಿ ಹಂಗೆ.
ಬಿಡುವಲ್ಲ ಜೀವನ ಇಲ್ಲ. ಈಗ ನೋಡವಾಗ ಮನೆ ಮುಂದೆ ಈ ಸಾಲಿ ಕಲ್ತವ್ರ ಮಕ್ಕಳು, ನೌಕರಿ ಮಾಡೋಣ ತಾಯಿ ತಂದೆ ವೃದ್ಧಾಶ್ರಮದಾಗ ಅದಾರ. ಅದ ರೈತನ ಮಕ್ಕಳು, ರೈತನ ತಾಯಿ ತಂದೆ ಮನ್ಯಾಗ ಅದಾವ, ಮನ್ಯಾಗ ಅದಾವ.
ಮನೆ
ಈ ಸಂಸ್ಕಾರ ನಮ್ಮ ರೈತರ ಮನ್ಯಾಗ ಏನೈತಿ, ಎಲ್ಲರೂ ಕೂಡಿ ಬಾಳು ಬದುಕುದು ಸಂಸ್ಕಾರ ರೈತರದೈತಿ.
ರೈತರ
ಈ ನೌಕರದಾರ ಏನೈತಿ, ಅಗಲಿಸಿ ಬದುಕುದು. ಆ ಹೆಂಡ್ತಿ ಒತ್ತಟ್ಟೆ, ಗಂಡ ಒತ್ತಟ್ಟೆ, ಮಕ್ಕಳು ಒತ್ತಟ್ಟೆ, ಇಂಥ ಬದುಕು. ಈಗ ನೋಡ, ಮಕ್ಕಳು ಯಾವ ಊರಾಗಾರ ಸಾಲಿಗೆ ಇರ್ತಾವು, ಈ ಗಂಡ ಯಾವ ಊರಾಗ ನೌಕರಿ ಮಾಡ್ತಾನ, ಹೆಂಡ್ತಿ ಯಾವ ಊರಾಗ ಇರ್ತೈತಿ. ಅವಕ್ಕೆ ಒಟ್ಟ ಸಂಬಂಧ ಇಲ್ಲ, ಸೂತ್ರ ಇಲ್ಲ. ಏನಾಗೈತೆ ಅಂದ್ರೆ ಆಕಾಶಕ್ಕೆ ನೆಲು ಕಟ್ಟಿ ಬಡ್ಡ್ಯಾಗ ಉರಿ ಹಚ್ಚೇವು. ಯಾಕಂದ್ರೆ ಆ ನೆಲು ಕಾಯ್ಬೇಕು, ಆ ನೀರು ಕಾಯಿ ಜಳಕ ಮಾಡುವಂತೇಳಿ ಕೂತೀವಿ. ನೆಲು ಆಕಾಶಕ್ಕೆ ಐತಿ, ಭೂಮ್ಯಾಗ ಉರಿ ಹಚ್ಚೇವು, ಅದು ನೀರು ಕಾಯವಲ್ದು, ನಮಗೆ ಜಳಕ ಮಾಡುವಲ್ಲಿ.
ಆಕಾಶಗತಿ ಕೆಳಗೆ.
ಸಂಸ್ಕಾರ ಅಷ್ಟು ದೂರ ಹೋಗಿಬಿಟ್ಟೈತಿ.
ಮತ್ತು ಈಗಿನ ಯುವಕರು, ಈಗ ನಮ್ಮ ಜಗಕ್ಕೆಲ್ಲ ಅನ್ನ ನೀಡವ ರೈತ. ಇವತ್ತು ನಮ್ಮ ರೈತನ ಮೇಲೆ ನಮ್ಮ ಜಗತ್ತು ನಿಂತೈತಿ. ಆದರೆ ಯುವಕರು ಈಗಿನ ಪೀಳಿಗೆ ಕೃಷಿ ಮಾಡೋಕೆ ಭಾಳ ಹಿಂದೇಟು ಹಾಕಾಕತ್ತಾರ, ಯಾರೂ ಒಲವು ತೋರವಲ್ರು.
ಒಲೆ ತೋರಲ್ಲ ಅಂದ್ರೆ
ಏನು ಕಾರಣ ರೀ?
ಏನು ಕಾರಣ ಅಂದ್ರೆ, ಮನ್ಯಾಗ ನಮ್ಮ ತಾಯಿ ತಂದೆನೂ ಮಕ್ಕಳಿಗೆ ಕಾರಣ ಅದ.
ಹಾಂ,
ಹೆಂಗೆ ಕಾರಣ ಅಂದ್ರೆ, ಈ ತಾಯಿ ತಂದೆಗೊಂದು ಏನು ಭಾವನೆ ಐತಿ, ನಮಗೆ ಬಂದ ಕಷ್ಟ ನಮ್ಮ ಮಕ್ಕಳಿಗೆ ಬರಬಾರ್ದು ಅನ್ನೋದು ಅವ್ರ ಆಸೆ ಐತಿ. ನಮಗೆ ಬಂದ ಕಷ್ಟ ನಮ್ಮ ಮಕ್ಕಳಿಗೆ ಬರಬಾರ್ದು, ಯಾಕಂದ್ರೆ ನಾವು ಇಟ್ಟೆಲ್ಲ ತಾಪ ಸೊಸೆವು, ನಮ್ಮ ಮಕ್ಕಳು ತಾಪ ಸೊಸಬಾರ್ದು ಅಂತೇಳಿ ಅವು ಎಲ್ಲರಲ್ಲಿ ಭಾವನೆ ಐತಿ.
ಎಲ್ಲರಲ್ಲಿ ಭಾವನೆ ಐತಿ.
ಅವು ಚಂದಂಗಿರಲಿ, ಸಾಲಿ ಕಲೀಲಿ, ಶಾಣ್ಯಾರಾಗಲಿ, ಅವ್ರ ಮುಂದೆ ಬರಲಿ ಅಂತೇಳಿ ಅವ್ರ ಆಸೆ ಐತಿ, ತಾಯಿ ತಂದೆ ಆಸೆ ಐತಿ. ಇವು ಹುಡುಗರು ಏನು ಮಾಡಾಕತ್ಯಾವು, ಇವಕ್ಕೆ ಬ್ಯಾನಿಲ್ದ ಅರಿವಿ, ಬ್ಯಾನಿಲ್ದ ಊಟ, ಬ್ಯಾನಿಲ್ದ ರೊಕ್ಕ, ಬ್ಯಾನಿಲ್ದ ಮೊಬೈಲ, ಬ್ಯಾನಿಲ್ದ ಕೈಯಾಗ ಗಾಡಿ. ಹಿಂಗಾಗಿ ಇವು ಕೈಗೆ ಹತ್ತಲು, ಮೇಗೆ ಹತ್ತಲು, ಮಣಿಗೆ ಹತ್ತಲು.
ಇದು ಸಂಸ್ಕಾರ ಇಲ್ಲಿ ಕೆಟ್ಟ. ಯಾಕಂದ್ರೆ ಮಾಸ್ತರು ಬೇಯಂಗಿಲ್ಲ, ಬಡಿಯಂಗಿಲ್ಲ, ಮನ್ಯಾಗ ಅಪ್ಪ ಅವ್ವ ಬೇಯಂಗಿಲ್ಲ, ಬಡಿಯಂಗಿಲ್ಲ.
ಬೇಗಿಲ್ಲ
ಇವ್ರು ಯಾರು ಇವರೆಲ್ಲ ಏನಾಗೈತೆ ಅಂದ್ರೆ ಹಗ್ಗಿಲ್ಲ ದನ ಹೊಲ್ದಾಗ ಬಿಟ್ಟ ಹಿಡ್ಕೊಂಬಂದು ಕಟ್ಟಾರ್ದಂಗೆ ಆಗೈತೆ. ಇಂಥ ಸಂಸ್ಕಾರ ಹಿಂಗೆ
ಹೀಗಾಗಿ ಅವರು ಕೃಷಿ ಮಾಡಕ್ಕೆ ಹಿಂದೇಟ್ ಹಾಕಾಕತ್ತಾರ.
ಹಿಂದೆ ಇಲ್ಲ.
ಪ್ಯಾಷನ್. ಹಾಂ,
ಒಂದು ಅವಾಗ ಏನಿತ್ತಂದ್ರೆ ಹಾವುಗಾರ ಹುಡುಗರು ಸಣ್ಣ ಇದ್ದಾಗ ಅಪ್ಪ ಅವನ ಕೂಡ ಹೋದ್ರೆ ಹಾವು ಹಿಡ್ಕೊತಾವ, ಅವು ಹಿಡ್ಕೊತಾವ. ಕುರಿಗಾರ ಹುಡುಗರು ಸಣ್ಣ ಇದ್ದಾಗ ಕುರಿ ಮರಿ ತಕ್ಕ ಬರ್ತಾವೆ, ತೊಗೊಂಡು ಅವು ಹಿಡ್ಕೊಂಡು ಮಾಡ್ತಿರ್ತಾವೆ. ಈ ರೈತರ ಮಕ್ಕಳು ಆ ಎತ್ತ ಹಿಡ್ಕೊಂಬರ್ದು ಸಣ್ಣ ಇರಕಲೇನ.
ಸಣ್ಣದು
ಅದು ನಮ್ಮ ಹಿರಿಯರು ಗಿಡ ಇದ್ದದ್ದು ಬಗ್ಲಾರ್ದು ಮರದಿಂದ ಬಗ್ಗಿತ್ತಂದಾರಲ್ಲ, ಅದಕ್ಕೆ ಸಣ್ಣ ಇದ್ದಾಗ ಒಕ್ಕಲ್ತನಕ್ಕೆ ಹೋಗಿ ಎತ್ತ ಹಿಡ್ಕೊಳ್ಳೋದು, ಮೇಯ್ ತೊಳೆದು, ಹೆಂಡಿ ಮಾಡೋದು, ಆಕಳ ಹಿಂಡ್ಕೊಳ್ಳೋದು, ನೋಡೋದು ಮಾಡ್ಕೊಂಡ್ರೆ ಅವು ನೋಡಿ ನೋಡಿ ಕಲ್ಕೋಬೇಕು, ಮಾಡಿ ತಿಳ್ಕೊಬೇಕು ಒಕ್ಕಲ್ತನ.
ಮರ ಅದಕ್ಕೆ ಕಲ್ತು
ಹ್ಞೂ, ಅದೇನು ಹಾಳಾಗಬಾರ್ದು ಓದೋದಲ್ಲ ಏನಲ್ಲ, ದಿನನಿತ್ಯ ನಮ್ಮ ಮನೆಯ ಬದುಕಿನಾಗ ನೋಡಿ ಕಲ್ಕೊಳ್ಳೋದು, ಮಾಡಿ ತಿಳ್ಕೊಳ್ಳೋದು, ಅದು ಬದುಕ.
ಓದೋದಲ್ಲ ಮಾಡ್ತೇವೆ ಬರೋದು.
ಅದನ್ನು ಕಲ್ಕೋಬೇಕು. ಮಕ್ಕಳಿಗೆ ತಾಯಿ ತಂದೆನೂ ಹೇಳುವಲ್ಲು ಮಾಡ, ಹೌದು ಹೇಳ್ಬೇಕತ್ತಾವು, ಇವು ಕೇಳವಲ್ಲು.
ನಮ್ಮ ಮಗ ಇಂಜಿನಿಯರ್ ಆಗಲಿ, ನಮ್ಮ ಮಗ ಡಾಕ್ಟರ್ ಆಗಲಿ, ಎಲ್ಲರ ಕನಸನ್ನ ಅದನ್ನ ಕಂಡಿರ್ತಾರೆ.
ಹ್ಞೂ ಹ್ಞೂ
ಹೀಗಾಗಿ ಅವರು ರೈತಾಪಿಗಳು ನೀವು ಹೇಳಿದಂಗೆ ಅವರು ತಮ್ಮ ಕೃಷಿ ಚಟುವಟಿಕೆಯಲ್ಲಿ ಕರ್ಕೊಂಡು ಹೋಗೋದು, ಕಲಿಸೋದು ಸ್ವಲ್ಪ ತಂದೆ ತಾಯಿಗಳು ನಿಂತೈತೆ.
ನಿನ್ನ ಮುಂದೆ ಹೇಳ್ತೀನಿ, ಇನ್ನೊಂದು ಕಾಲಕ್ಕೆ ಏನು ಬರ್ತೈತಿ ಅಂದ್ರೆ ಗಳೆ ಹೊಡ್ಯಾವ ಡಾಕ್ಟರೇಟ್ ಕೊಡೋದು ಬರ್ತೈತಿ.
ಹಾಂ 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 ಹಾಂ
ಗಳೆ ಹೊಡ್ಯಾವ ಯಾಕಂದ್ರೆ ಹೆಂಗೆ ಬಿತ್ತಬೇಕು, ಹೆಂಗೆ ಬೆಳಿಬೇಕು, ಹೆಂಗೆ ಇದು ಮಾಡ್ಬೇಕು ನಾವು ಡಾಕ್ಟ್ರೇಟ್ ಕೊಡೋರು ಬರ್ತಾರೆ. ಆದ್ರೆ ಒಂದಿನ ಕಲ್ತಾವ್ರತ್ತಲ್ಲಿ ಏನಾರ ಶಾಣೆತನ ಬರ್ತೈತೇನೋ ಅಂತ ನೋಡಿದೇವೆ. ಕಲ್ತಾವ್ರತ್ತಲ್ಲಿ ಶಾಣೆತನ ಹಾಳ್ಯಾಂದಟ್ಟ, ಬದುಕಿನ ಶಾಣೆತನ ಅವ್ರಿಗೆ ಬರೋದಿಲ್ಲ.
ಹಾಳೆ ಅದಷ್ಟ
ಕಲ್ತಾವ್ರತ್ತಲ್ಲಿ ಬರೋಕ್ಕೆ ಸಾಧ್ಯನೇ ಇಲ್ಲ. ಅದು ವಯಸ್ಸಿಗೆ ಬಂದಂಗೆ ಬಂದಂಗೆ, ಅನುಭವಕ್ಕೆ ಬಂದಂಗೆ ಬಂದಂಗೆ ಬರ್ತದೆ. ಈ ಗಿಡದಾನ ಹಣ್ಣು ತಾಣ ಹೆಂಗೆ ಮಾಗಿ ತಾಣ ಬಣ್ಣಕ್ಕೆ ಬದಲಾಕತಿ, ಗಿಡದಾನ ಹಣ್ಣು ಬಣ್ಣ ಬದಲಾಗಿ ತಾಣ ಹೆಂಗೆ ಭೂಮಿಗೆ ಉದುರ್ತತ್ರ ಹಂಗೆ ದಿನನಿತ್ಯ ಭೂಮಿಯಾಗ ದಗದ ಮಾಡ್ಕೋತ ಮಾಡ್ಕೋತ ಹೋದಂಗೆ ತಿಳ್ಕೋತ ತಿಳ್ಕೋತ ಬಂದಂಗೆ ತಿಳಿಯಾಕತಿ ಮನಸ್ಸು.
ಹಣ್ಣಾಗಿ
ಈಗ ಸಣ್ಣ ಮಕ್ಕಳಿಗೆ ನಾವು ಹೇಳ್ಬೇಕು ಅವರು ಎಲ್ಲಿ ತನಕ ಹೇಳ್ಬೇಕಂದ್ರೆ ಅವರು ಲಗ್ನ ಆಗಿ ಅವ್ರ ಮಕ್ಕಳಾದ್ರೂ ನಾವು ಹೇಳಬೇಕು. ಭಾಳ ಕಲುದೈತೆ ಅವಾಗ, ಅವು ಕಲ್ಕೊಳ್ಳೋದು ಭಾಳ ಐತಿ. ಈಗ ಆಳ್ಯಾಂದ ಏನೋ ನಾಲ್ಕು ಅಕ್ಷರ ಕಲ್ತ ನಾ ಶಾಣೆ ಅಂತಲ್ಲ, ಅವ್ರ ಹತ್ತ ಹುಚ್ಚರು ಯಾರು ಅಲ್ಲ,
ಅದ್ರ ಜೊತೆ ಅನುಭವನೂ ಬೇಕು.
ಅನುಭವ ಬೇಕು ಅವ್ರು. ಯಾಕಂದ್ರೆ ಮುದುಕರು ಕೂಡ, ವಯಸ್ಸಾದವ್ರು ಕೂಡ, ಎಲ್ಲಾರು ಕೂಡ ಬದುಕುವಂತ ಬದುಕು.
ಈ ಒಂದು ಜವಾರಿ ಕವಿಯ ಜವಾರಿ ಕಾಕಾ ಅವರ ಜವಾರಿ ಮಾತುಗಳು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತವೆ. ದಯವಿಟ್ಟು ಮುಂದಿನ ಭಾಗವನ್ನು, ಈ ಒಂದು ಒಂದನೇ ಭಾಗವನ್ನು ಯಾವ ಥರ ವೀಕ್ಷಣೆ ಮಾಡಿದ್ದೀರಿ, ಹಾಗೆ ಕೂಡ ಮುಂದಿನ ಭಾಗದಲ್ಲಿ ಈ ಒಂದು ನನ್ನ ಬದುಕಿನ ಭಂಡಾರ ಚಾನಲಲ್ಲಿ ಪ್ರಸಾರವಾಗುತ್ತದೆ. ದಯವಿಟ್ಟು ಎಲ್ಲರೂ ಪೂರ್ತಿ ನೋಡಿ, ತಮ್ಮ ಆತ್ಮೀಯರಿಗೂ ಕೂಡ ಶೇರ್ ಮಾಡಿರಿ ಅಂತೇಳಿ ಕೇಳ್ಕೊತಾ ಇದ್ದೇನೆ.